ಎಚ್ಚರಿಸ್ಕೋಬೇಕು. ಮಕ್ಕಳನ್ನ ಸ್ಕೂಲ್ಗೆ ಹೋಗಿದ್ದಾರೆ ಇಲ್ಲ ಇದು ಚೆಕ್ ಮಾಡ್ಕೊಬೇಕು ಫಸ್ಟ್. ಸ್ಕೂಲ್ ಕಳ್ಸೋದು ಇಂಪಾರ್ಟೆಂಟ್ ಅಲ್ಲ, ಸ್ಕೂಲ್ಗೆ ಹೋಗಿದ್ದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತಿಳ್ಕೊಬೇಕು. ಅವ್ರಿಗೆ ನಾವೇ ಜವಾಬ್ದಾರಾಗಿರ್ತೀರಿ. ಯಾಕಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋ ಮೊದಲೇ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅವ್ರಿಗೆ, ಆ ಪ್ರಿನ್ಸಿಪಾಲ್ ಆಗಲಿ ಮತ್ತೆ ಅವ್ರ ಸ್ಟಾಫ್ ತಂಡದವ್ರಿಗೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಮುಳಬಾಗಿಲು ಜ್ಞಾನವಾಹಿನಿ ಶಾಲಾ ಆಡಳಿತ ಮಂಡಳಿ ಸಮಯ ಪ್ರಜ್ಞೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಮತ್ತು ಜವಾಬ್ದಾರಿ ನಡೆಯಿಂದ ಹಾಗೂ ಪೊಲೀಸ್ ಇಲಾಖೆ ತುರ್ತು ಕಾರ್ಯಾಚರಣೆಯ ಮೂಲಕ ಕಾಣೆಯಾದ ವಿದ್ಯಾರ್ಥಿಗಳು ಒಂದು ದಿನದಲ್ಲಿ ಸುರಕ್ಷಿತವಾಗಿ ಪೋಷಕರ ಮಡಿಲು ಸೇರಿದ್ದಾರೆ. ಈ ಕಾಂಗ್ರೆಸ್ ಯೂತ್ ಮುಖಂಡ ವೇಣು ಕುಮಾರ್ ಪೊಲೀಸ್ ಇಲಾಖೆಗೆ ಹಾಗೂ ಜ್ಞಾನವಾಹಿನಿ ಶಾಲಾ ಆಡಳಿತ ಮಂಡಳಿಗೆ ಧನ್ಯವಾದಗಳು ತಿಳಿಸಿದರು.
ಮತ್ತೆ ಮಕ್ಕಳು ಸಿಕ್ಕಿದ್ದಾರೆ. ಇದ್ರ ಬಗ್ಗೆ ತಾವು ಇದ್ದಂತೆ ಅದ್ರ ಬಗ್ಗೆ ತಾವು ಹೇಳ್ತೀರಿ ಸರ್?
ಹೌದೌದು. ಸರ್, ನಿನ್ನೆ ಬಂದ್ಬಿಟ್ಟು ನಮ್ಮ ಮೈ ಮೊದಲಾಗಿ ನಮ್ಮ ಜ್ಞಾನವಿ ಇಂಟರ್ನ್ಯಾಷನಲ್ ಸ್ಕೂಲ್, ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಬಂದ್ಬಿಟ್ಟು ಇಬ್ಬರು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಫಸ್ಟು.
ಜ್ಞಾನವಾಹಿನಿ.
ಇನ್ನೊಬ್ಬ ಹುಡುಗಿ, ಇನ್ನೊಬ್ಬ ಮಗು ಬಂದ್ಬಿಟ್ಟು ನಮ್ಮ ಅಮರ್ಜ್ಯೋತಿ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಒಬ್ಬ ಹುಡುಗಿ SLC, ಇನ್ನು ಇಬ್ಬರು ಮಕ್ಕಳು ಬಂದ್ಬಿಟ್ಟು ಒಬ್ಬ ಹುಡುಗಿ ಸೆವೆಂತು, ಇನ್ನೊಬ್ಬ ಹುಡುಗಿ ಬಂದ್ಬಿಟ್ಟು ಫಿಫ್ತ್. ಅವರು ನಾರ್ಮಲ್ ಆಗಿ 9 ಗಂಟೆಗೆ ಸ್ಕೂಲ್ ವ್ಯಾನ್ ಬಂದಿದ್ದಾರೆ, ಬಟ್ ಸ್ಕೂಲ್ ಬಂದಿಲ್ಲ. ಸ್ಕೂಲ್
ಅಂದ್ರೆ ಸ್ಕೂಲ್ ವ್ಯಾನ್ ಹತ್ರ ಬಂದಿದ್ದಾರೆ, ಸ್ಕೂಲ್ ವ್ಯಾನ್ ಹತ್ತಿಲ್ಲ.
ವ್ಯಾನ್ ಹತ್ತಿಲ್ಲ. ಸ್ಕೂಲ್ ಮನೆಯಿಂದ ರೆಡಿಯಾಗಿ ಬಂದಿದ್ದಾರೆ, ಆದ್ರೆ ಸ್ಕೂಲ್ ವ್ಯಾನ್ ಹತ್ತಿಲ್ಲ. ಮತ್ತೆ ನಾವು ಕೂಡಲೇ ಏನ್ ಮಾಡಿದ್ವಿ ಅಂದ್ರೆ, ನಮ್ಮ ಏನು
ಜ್ಞಾನವಾಹಿನಿ.
ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ಬಂದ್ಬಿಟ್ಟು ಅವರು ಏನೋ ಪ್ರಿನ್ಸಿಪಾಲು ಮತ್ತೆ ಅವರ ತಂಡದವರೆಲ್ಲ ಸೇರ್ಕೊಂಡ್ಬಿಟ್ಟು ಈ ತರ ಮಕ್ಕಳು ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ಕ್ಲೂಡಿಂಗ್ ಎಲ್ಲ ಅವರು ಸ್ಟಾಫ್ ಎಲ್ಲ ಸೇರ್ಬಿಟ್ಟು ಏನ್ ಪೇರೆಂಟ್ಸ್ ಇರ್ತಾರೋ, ಯಾರು ಮಿಸ್ ಆಗಿದಾರೋ, ಮೋನಿಕಾ ಅಂತ ಒಬ್ಬ ಹುಡುಗಿ ಮತ್ತೆ ಅವ್ರ ತಂಗಿ, ಇನ್ನೊಬ್ಬ ಅವರ ಬೇರೆ ಹುಡುಗಿ, ಇವರು ಮೂರ್ ಜನ ಮಿಸ್ ಆಗಿರೋ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಏನು ಅವ್ರ ಪೇರೆಂಟ್ಸ್ ಕೇಳಿರ್ತಾರೆ ಮೋನಿಕಾ ಅವ್ರ ತಾಯಿಗೆ. ಅವ್ರೇಂತಂದ್ರೆ ಕೂಡಲೇ ಹೋಗ್ಬಿಟ್ಟು ನಮ್ಮ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಿನ್ಸಿಪಾಲ್ ಆಗಿರ್ತಂತ ಅವ್ರು ಬಂದ್ಬಿಟ್ಟು ಅವರು ಅವ್ರ ತಂಡ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಕರ್ಕೊಂಡ್ಬಿಟ್ಟು ಇದು ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಕಂಪ್ಲೇಂಟ್ ಕೊಡ್ಬೇಕು, ಇವಾಗ ದಿನಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗ್ಬಿಟ್ಟು ನಮ್ಮ ಟೌನ್ ಗ್ರಾಮ ಠಾಣೆ, ಟೌನ್ ಪೊಲೀಸ್ ಠಾಣೆಯಲ್ಲಿ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಬುಕ್ ಮಾಡ್ತಾರೆ. ಇಮಿಡಿಯೇಟ್ಲಿ ನಮ್ಮ DYSP madam ಅವರು, ಹಾಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ನಮ್ಮ ಸಾಹೇಬ್ರು, ಅವ್ರ ತಂಡ ಅವ್ರ ಜೊತೆಯಲ್ಲಿ ಹೋಗ್ಬಿಟ್ಟು ಎಲ್ಲೋದ್ರೆ ಏನಂತ ಎಂಕ್ವೈರಿ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ಟ್ರೇಕ್ಔಟ್ ಮಾಡ್ಬಿಟ್ಟು ಎಲ್ಲ ಬೆಂಗಳೂರಲ್ಲಿ ಅಲ್ಲಿ ಹೋಗ್ಬಿಟ್ಟು ರಾತ್ರಿ 8:30ಗೇನೋ ಅಲ್ಲಿ ಮಕ್ಕಳು ಆ 3 ಗಂಟೆ ಸಿಕ್ಕಿರ್ತಾರೆ. ಸಿಕ್ಕಿದ್ಮೇಲೆ ಮತ್ತೆ ಒಬ್ರಿಗೆ ಮಾತ್ರ ಮಿಸ್ ಆಗಿರ್ತಾರೆ. ಮತ್ತೆ ಅವರೇ ಟ್ರೇಸ್ ಮಾಡ್ಬಿಟ್ಟು ಆ ರಾತ್ರಿ 8 ಗಂಟೆ ಸ್ಟೇಷನ್ ಹತ್ರ ಬಂದಿರ್ತಾರೆ ಸರ್, ಕರ್ಕೊಂಡ್ ಬಂದಿದ್ದಾರೆ.
ಕರ್ಕೊಂಡ್ ಬಂದಿದ್ದಾರೆ. ಸರ್, ಏನಕ್ಕೆ ಹೋಗಿದ್ದಾರೆ ಸರ್ ಬೆಂಗಳೂರು?
ಸರ್, ಬೆಂಗಳೂರು ಏನಕ್ಕಂದ್ರೆ ಅವರು ಮಾಮೂಲಿ ಸ್ಕೂಲ್ ಬಂದ್ರೆ ಏನೋ ಮನೆಯಲ್ಲಿ ಏನೋ ಸ್ವಲ್ಪ ಅದು ಈ ಪೋಷಕರು ಏನ್ ಮಾಡಿದಾರೆ, ಸ್ವಲ್ಪ ಟೈಟ್ ಮಾಡಿದ್ದಾರೆ. ಅಂದ್ರೆ ಬೈಯೋದು, ಇಲ್ಲಾಂದ್ರೆ ಮೊಬೈಲ್ ಕೊಡ್ದಿರೋ ಇರೋದು, ಈ ತರ ಎಕ್ಸರ್ಸೈಸ್ ಮಾಡಿದ್ದಾರೆ. ಆ ಒಂದು ಚಿಕ್ಕ ಮಕ್ಕಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ. ಅವಾಗ ಏನ್ ಮಾಡಿದಾರೆ, ಈ ತರ ಮನೆ ಬಿಟ್ಟು ಹೊಟ್ಟೋಗ್ಬೇಕಂತ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಅವರು ಏನ್ ಮಾಡಿದಾರೆ ಅಂದ್ರೆ ಇಲ್ಲಿಂದ ಆಟೋದಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಏನೋ ಕೇಳ್ಕೊಂಡ್ಬಿಟ್ಟು ಹೊಟ್ಟೋಗಿದ್ದಾರೆ. ಅಲ್ಲಿ ಅವ್ರು ಬಂದಾಗ ಕೇಳಿದ್ರೆ ಅವ್ರು ಒಂದೊಂದ್ಕಿಂತ ಒಂದ್ ಮಾತಾಡ್ತಿದ್ದಾರೆ. ಸೊ ಯಾಕಂದ್ರೆ
ಅಲ್ಲಿ ಇಲ್ಲಿಂದ ಹೋಗಕ್ಕೆ ಅವ್ರ ದುಡ್ಡು ಕಾಸೆಲ್ಲ ಇದೆ ಇತ್ತ ಸರ್ ಅವ್ರಿಗೆ?
ಇಲ್ಲ, ಅವೆಲ್ಲ ದುಡ್ಡು ಕಾಸು ಎಲ್ಲ ಇಲ್ಲಿಲ್ಲ. ಜಸ್ಟ್ ಅವ್ರ ಹತ್ರ 150 ರೂಪಾಯಿ ದುಡ್ಡಿತ್ತಂತ ಅಷ್ಟೇ. ಬಟ್ ಏನೋ ಕೇಳಕ್ ಮಕ್ಳು ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ರೆ ಕೆಲವೊಂದು ಆಟೋ ಡ್ರೈವರ್ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ನಮ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆಯ್ತಮ್ಮ ಹೋಗ್ಬಿಟ್ಟು ಅಲ್ಲಿ ನಿಮ್ ಮನೆಗೆ ಹೋದ ತಕ್ಷಣ ನಾನು ಫೋನ್ ಮಾಡಿ ಅಂತ ಅವ್ರು ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಅಲ್ಲಿ ಏನ್ ಮಾಡೋದು ಗೊತ್ತಾಗಿಲ್ಲ. ಅಷ್ಟರೊಳಗೆ ನಮ್ಮ ಪೊಲೀಸ್ ಇಲಾಖೆ ಇದ್ದಾರೆ, ನಮ್ಮ DS madam ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು, ಹಾಗೆ ಎಲ್ಲ ಅವ್ರ ತಂಡವರು ಸೇರಿಬಿಟ್ಟು ಮತ್ತೆ ಏನು ಈ ಜ್ಞಾನವಾಹಿನಿ ಸ್ಕೂಲ್, ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅವರು ಅವ್ರ ತಂಡ ಇಟ್ಕೊಂಡ್ಬಿಟ್ಟು ಅವ್ರ ಪ್ರಿನ್ಸಿಪಾಲ್ ಅವ್ರ ಸ್ಟಾಫ್ ಅಂತ ಫುಲ್ ಬೆಳಗ್ಗೆಯಿಂದ ಇದು ಮಾಡ್ಬಿಟ್ಟು ಅವ್ರ ಟೆನ್ಷನ್ ಇರುತ್ತಲ್ಲ ಸರ್, ಎಲ್ಲ ಸೇರ್ಬಿಟ್ಟು ಫಸ್ಟ್ ಮಕ್ಳು ಸಿಗ್ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಯಾಕಂದ್ರೆ ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಪೋಷಕರು ಸ್ವಲ್ಪ ಎಚ್ಚರಿಸ್ಕೋಬೇಕು, ಮಕ್ಕಳನ್ನ ಸ್ಕೂಲ್ ಹೋಗಿದಾರೆ ಎಲ್ಲ ಚೆಕ್ ಮಾಡ್ಕೊಬೇಕು ಫಸ್ಟ್. ಇನ್ನೊಂದು ಬಂದ್ಬಿಟ್ಟು ಮೊಬೈಲ್ಸ್ ನ ಅವಾಯ್ಡ್ ಮಾಡ್ಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಇವಾಗೆಲ್ಲ ಆನ್ಲೈನ್ ಬಂದ್ಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೊಟ್ಬಿಡ್ತಾರೆ. ಅವ್ರು ಅದ್ರಲ್ಲಿ ನೋಡ್ಬಿಟ್ಟು ಅದ್ರಲ್ಲಿ ಇನ್ವಾಲ್ವ್ ಆಗ್ಬಿಡ್ತಾರೆ. ನಾನು ಹಿಂಗೆ ಆಗ್ಬೇಕು, ಹಿಂಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಆಗ್ಬಿಡ್ತಾರೆ. ಆ ಕೂಡಲೇ ಸಿಕ್ಕಿದ ತಕ್ಷಣ ನಮ್ಗೆಲ್ಲ ಮೆಸೇಜ್ ಬಂದಿರುತ್ತೆ, ಏನೋ ಮಕ್ಕಳ ತಾಯಿ ಮತ್ತೆ ಎಲ್ಲ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಬಂದ್ಬಿಟ್ಟು ನಾವೆಲ್ಲ ಸ್ಟೇಷನ್ ಹತ್ರ ಹೋಗ್ತೀವಿ, ನಮ್ಗೆ ಕರೆ ಬಂದಿರುತ್ತೆ. ಏನ್ ಸರ್ಕಾರ ನಮ್ಮ ಪೊಲೀಸ್ ಇಲಾಖೆಯಿಂದ ಕರೆ ಬಂದ್ರೆ ಮಕ್ಕಳು ಸೇಫ್ ಆಗಿದ್ದಾರೆ, ನೀವೇನ್ ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಅವಾಗ ಮತ್ತೆ ನಾವು ಸ್ಟೇಷನ್ ಹತ್ರ ಹೋಗ್ತೀವಿ. ಹೋಗಿ ಸ್ಟೇಷನ್ ಎಲ್ಲ ಎಂಕ್ವೈರಿ ಮಾಡಿದ್ರೆ ಅವರು ಈ ತರ ಈ ತರ ಮಾತಾಡಿದಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ಬರ್ತಾರೆ.
ಒಟ್ಟಾರೆಯಾಗಿ ನೀವು ಪೋಷಕರಿಗೆ ಏನು ಮಾಹಿತಿ ತಿಳಿಸ್ತೀರಾ?
ಈ ಸಂದರ್ಭದಲ್ಲಿ ಫಸ್ಟ್ ಆಫ್ ಆಲ್ ಪೋಷಕರು ಬಂದ್ಬಿಟ್ಟು ಅವ್ರ ಮಕ್ಕಳ ಜವಾಬ್ದಾರಿ ಇಟ್ಕೊಬೇಕು. ಯಾಕಂದ್ರೆ ನಾವು ಸ್ಕೂಲ್ ಕಳ್ಸೋದು ಇಂಪಾರ್ಟೆಂಟ್ ಅಲ್ಲ, ಸ್ಕೂಲ್ ಹೋಗಿದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತಿಳ್ಕೊಬೇಕು. ಅವ್ರಿಗೆ ಹೇಗೆ ತೊಂದರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವೇ ಜವಾಬ್ದಾರ ಆಗಿರ್ತೀವಿ. ಯಾಕಂದ್ರೆ ಈ ಏನು ಜ್ಞಾನ ಜ್ಯೋತಿ ಇಂಟರ್ ಸ್ಕೂಲ್ ಬಂದ್ಬಿಟ್ಟು ಅವರು ಇಷ್ಟೊಂದು ಸಡನ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ಅದು ಕೂಡ ಆಗ್ತಾ ಇರ್ಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದಾರೆ. ಇಮಿಡಿಯೇಟ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಸಡನ್ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ಬಿಟ್ಟು ಅವ್ರು ಸಿಕ್ಕಿದ್ದಾರೆ. ಇಲ್ಲಾಂದ್ರೆ ಬೇರೆ ತೊಂದರೆ ಏನಾಗ್ತದೆ ಹೇಳಿ ನೀವು? ಪೋಷಕರು ಇಂಪಾರ್ಟೆಂಟ್. ಯಾಕಂದ್ರೆ ನಿರ್ಲಕ್ಷ್ಯ ಮಾಡ್ಬೋದಿದ್ದು ಆ ಮಕ್ಕಳು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು, ಅವ್ರಿಗೆ ಏನ್ ಗೊತ್ತಾಗತ್ತೆ ಅವ್ರಿಗೆ? ಸೊ ಮೊದಲನೇದಾಗಿ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಹಾಗೆ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅವ್ರಿಗೆ, ಆ ಪ್ರಿನ್ಸಿಪಾಲ್ ಆಗಲಿ ಮತ್ತೆ ಅವ್ರ ಶಾಪ ತಂಡದವ್ರಿಗೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಪೋಷಕರು ಮಾತ್ರ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಬೈಲ್ ಕೊಡೋದು ಅವಾಯ್ಡ್ ಮಾಡಿ, ಆದಷ್ಟು ಪ್ರೀತಿಯಾಗಿ ಮಾತಾಡಿಸಿ, ಅವ್ರಿಗೇನ್ ಬೇಕು ಅನುಕೂಲ ಮಾಡ್ಕೊಡಿ. ಯಾವತ್ತೇ ಆಗ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಇವಾಗ ತುಂಬಾ ಶಾರ್ಪ್ ಇದಾರೆ ಮಕ್ಕಳು.
ಇಮಿಡಿಯೇಟ್ಲಿ ಅವ್ರು ಆಕ್ಷನ್ ತಗೋ, ಇನ್ನು ಈ ತರ ಆಗ್ಬೇಕಾದ್ರೆ ಆಗ್ಬಿಡ್ತಾರೆ. ನಿಮ್ಗೆ ಗೊತ್ತಿರಂಗೆ ಒಂದು ತಿಂಗಳ ಬ್ಯಾಕ್ ಏನೋ ಇಬ್ರು ಮಕ್ಕಳು ಬಾವಿಲಿ ಬಿದ್ದುಬಿಟ್ಟು ನೋಡ್ತಾ ಇದ್ರು. ನಮ್ಗೆಲ್ಲ ಟೆನ್ಷನ್ ಆಗೋಯ್ತು. ಯಾಕಂದ್ರೆ ಏನಪ್ಪ ಈ ತರ ಈ ತರ ಹಿಂಗೆ ಆಗ್ತಾ ಇದೆ, ಹಿಂಗೆ ಆಗ್ತಾ ಇದೆ ಅಂದ್ಬಿಟ್ಟು. ಅದರಿಂದ ಸಡನ್ ಆಗಿ ಈ ತರ ಆಯ್ತು. ಅದೇ ಪ್ರಕಾರ ಬಂದ್ಬಿಟ್ಟು ಪೊಲೀಸ್ ಇಲಾಖೆ ತಗೊಂಡು ಇಮಿಡಿಯೇಟ್ಲಿ ನಮ್ಮ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಹೊಸಾಗಿ ಬಂದಿದ್ದಾರೆ. ಅವರು ಫಸ್ಟ್ ಬಂದ್ಬಿಟ್ಟು CID ಅಲ್ಲಿ ಇದ್ರು, ಕೆಲಸ ಮಾಡ್ತಾ ಇದ್ರಂತೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ.
ಓಕೆನಾ? ಸೊ ಏನ್ ಹೇಳ್ತೀರ ಅಂದ್ರೆ, ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಾಗ
ರೆಡಿ ಅಂತ ಸಿಗ್ನಲ್ ಕೂಡ ಮಾಡ್ತೀವಿ.
ಓಕೆ.
ಏನ್ ಪೋಷಕರು ನಾವು ದಿನನಿತ್ಯ ನಮ್ಮ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು, ಏನ್ ಇವಾಗೆಲ್ಲ ಗೊತ್ತು, ಆ ವ್ಯಾನ್ಸ್ ಎಲ್ಲ ರೆಡಿ ಆಗಿದೆ. ತಾವು ಎಷ್ಟೇ ಕೆಲಸಗಳಿರ್ಲಿ, ತಮ್ಮ ಮಗುವನ್ನ ನೀವೇ ಖುದ್ದಾಗಿ ಹೋಗ್ಬಿಟ್ಟು, ಎಷ್ಟೇ ಕೆಲಸ ಇಲ್ಲ, 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಆ ವ್ಯಾನ್ ಇರುತ್ತೆ, ಆ ವ್ಯಾನ್ ಅಲ್ಲಿ ಆ ಮಗುವನ್ನ ಹತ್ಸ್ಬಿಟ್ಟು ಮತ್ತೆ ಸಾಯಂಕಾಲ ನಿಮ್ಗೆ ಎಷ್ಟೇ ಕೆಲಸ ಇರಲಿ ನೀವೇ ಬಂದ್ಬಿಟ್ಟು ನೀವೇ ನೀವೇ ಜವಾಬ್ದಾರಿ ತಗೊಂಡ್ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು. ಆ ತರ ಮಾಡಂಗೆ, ಆ ತರ ಮಾಡಿದ್ರೆ ಅವ್ರಿಗೂ ತೊಂದರೆ ಬರಲ್ಲ, ನಿಮ್ಗೂ ತೊಂದರೆ ಬರಲ್ಲ.
ಇಂಥವ್ಯಾವುದು ನಡೆಯಲ್ಲ.
ಈ ತರ ಇಂಥ ಯಾವ್ದು ನಡೆಯಕ್ ಹೋಗಲ್ಲ. ದಯವಿಟ್ಟು ಇದೊಂದು ಕೆಲಸ ಮಾಡಿ, ನಿಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ, ಎಲ್ಲರ ಮಕ್ಕಳು ಸೇಫ್ ಆಗಿರ್ತಾರೆ. Thank you.